ಹಲೋ ಗೆಳೆಯರೇ, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ? Welcome back to my channel Shetty's Motivations. So ಎಲ್ಲರೂ ತಮ್ಮನ್ನೆಲ್ಲ ನೋಡಿರ್ತೀರ ಅಲ್ವಾ, ಎಲ್ರಿಗೂ ಗೊತ್ತಾಗಿರುತ್ತೆ ಇವತ್ತು ನಾನು ಏನು ಮಾತಾಡ್ತಾ ಇದ್ದೀನಿ ಅಂತ ಹೇಳಿ. ಹೌದು ಗೆಳೆಯರೇ, ಇವತ್ತು ಬೆಂಡೆಕಾಯಿಯ ಒಂದು ಲಾಭದ ಬಗ್ಗೆ ಸ್ವಲ್ಪ ಮಟ್ಟಿಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಈ ಬೆಂಡೆಕಾಯಿ ಈ ಪೌಷ್ಟಿಕ ತರಕಾರಿಗೆ ಅನೇಕ ಹೆಸರುಗಳಿವೆ. ಇದನ್ನು ಪ್ರಪಂಚದಲ್ಲಿ ಅನೇಕ ಭಾಗಗಳಲ್ಲಿ ಕೂಡ ಬೆಳೀತಾರೆ. ವಿಶೇಷವಾಗಿ ಉಷ್ಣವಲಯದ ಒಂದು ಹವಾಮಾನದಲ್ಲಿ ಇದನ್ನು ಬೆಳೀತಾರೆ. ಭಾರತದಲ್ಲಿ ವ್ಯಾಪಕವಾಗಿ ಸೇವಿಸಲ್ಪಡುವಂತಹ ಒಂದು ತರಕಾರಿ ಈ ಬೆಂಡೆಕಾಯಿಯಾಗಿದೆ. ಈ ಬೆಂಡೆಕಾಯಲ್ಲಿರ್ತಕ್ಕಂತಹ ಪೌಷ್ಟಿಕಾಂಶದ ಒಂದು ವಿಷಯಗಳಕ್ಕೆ ಬಂದರೆ, ಈ ಬೆಂಡೆಕಾಯಿಯ ಒಂದು ಹಂಡ್ರೆಡ್ ಗ್ರಾಮ್ ಬೆಂಡೆಕಾಯಿ ತಗೊಂಡ್ರೆ ಅದರಲ್ಲಿ ಏಳು ಗ್ರಾಮ್ನಷ್ಟು ಕಾರ್ಬೋಹೈಡ್ರೇಟ್ ಇರುತ್ತೆ, ಎರಡು ಗ್ರಾಮ್ನಷ್ಟು ಪ್ರೋಟೀನ್ ಇರುತ್ತೆ, ಹಾಗೆ ಝೀರೋ ಪಾಯಿಂಟ್ ಒನ್ ಗ್ರಾಮ್ನಷ್ಟು ಫ್ಯಾಟ್ ಇರುತ್ತೆ, ಮತ್ತು ಒಂಬತ್ತು ಗ್ರಾಮ್ನಷ್ಟು ಫೈಬರನ್ನು ಹೊಂದಿರುತ್ತೆ. ಇದು ಫೋಲೆಟ್ ಅಥವಾ ಫೋಲಿಕ್ ಆ್ಯಸಿಡ್ ಅಂತ ಕರೀತಾರೆ. Niacin, vitamin C, vitamin E ಮತ್ತು ವಿಟಮಿನ್ ಕೆ ಇದರಿಂದ ತುಂಬಿರುತ್ತೆ. ಇದನ್ನು ಹೊರತುಪಡಿಸಿ ಕೂಡ ಕ್ಯಾಲ್ಶಿಯಂ ರಿಚ್ ಆಗಿರುತ್ತೆ, ತಾಮ್ರ ಆಗಿರ್ಬೋದು, ಐರನ್ ಕಂಟೆಂಟ್ ಆಗಿರ್ಬೋದು, ಮ್ಯಾಗ್ನೀಷಿಯಮ್ ಆಗಿರ್ಬೋದು ಅಥವಾ ಫಾಸ್ಫರಸ್ ಆಗಿರ್ಬೋದು, ಈ ಥರ ಒಂದು ಕಂಟೆಂಟ್ಗಳಿಂದ ತುಂಬ ಸಮೃದ್ಧವಾಗಿದೆ. ಈ ಬೆಂಡೆಕಾಯಿಯಿಂದ ಆರೋಗ್ಯಕ್ಕಾಗುವಂತಹ ಕೆಲವೊಂದಿಷ್ಟು ಪ್ರಯೋಜನಗಳನ್ನು ತಿಳ್ಕೊಳ್ಳೋಣ. ಅದರಲ್ಲಿ ಮೊದಲನೇದು ಹೃದಯದ ಒಂದು ಆರೋಗ್ಯಕ್ಕೆ ಇದು ತುಂಬ ಉತ್ತಮಕಾರಿ. ಹೌದು, ಬೆಂಡೆಕಾಯಿಯು ತನ್ನದೇ ಆದ ಒಂದು ಕೊಲೆಸ್ಟ್ರಾಲನ್ನು ಹೊಂದಿಲ್ಲ, ಮತ್ತು ಇದು ಪೆಕ್ಟಿನ್ ಎಂಬ ಒಂದು ಅಂಶವನ್ನು ಹೊಂದಿರುತ್ತೆ. ಇದರಿಂದ ಕೆಟ್ಟ ಕೊಲೆಸ್ಟ್ರಾಲ್ ತುಂಬ ಕಡಿಮೆ ಇರ್ ಕಡಿಮೆ ಆಗ್ತಾ ಹೋಗುತ್ತೆ. ಇದು ಇದರಿಂದ ಹೃದಯೋಗ ಹೃದ್ರೋಗಗಳಿಗೆ ತುಂಬ ಒಂದು ಉತ್ತಮ ಉತ್ತಮವಾದ ಒಂದು ತರಕಾರಿಯಾಗಿದೆ. ಸೊ ಈ ಬೆಂಡೆಕಾಯಿ ಅತಿ ಹೆಚ್ಚು ಸೇವನೆ ಮೂಲಕ ಹೃದಯಕ್ಕೆ ಬರ್ತಕ್ಕಂಥ ಯಾವುದೇ ರೋಗಗಳನ್ನು ಕೂಡ ನಿಯಂತ್ರಿಸುವಂಥ ಶಕ್ತಿ ಈ ಬೆಂಡೆಕಾಯಿಗಿದೆ. ಇದಲ್ಲದೆ ರಕ್ತದ ಒಂದು ಸಕ್ಕರೆಯನ್ನು ನಿಂತ್ ನಿಯಂತ್ರಿಸುತ್ತೆ. ಹೌದು, ಬೆಂಡೆಕಾಯಿ ಶುಗರ್ ಕಾಯಿಲೆ ಇರ್ತಕ್ಕಂಥವರಿಗೆ ತುಂಬ ಒಂದು ಉತ್ತಮ ಒಂದು ಆಯ್ಕೆಯಾಗಿದೆ. ಏಕೆಂದರೆ ಇದರಲ್ಲಿ ಫೈಬರ್ ಅಂಶ ಜಾಸ್ತಿ ಇರೋದ್ರಿಂದ ಜೀರ್ಣಕ್ರಿಯೆ ನಿಧಾನಗತಿ ಆಗುತ್ತೆ. ಸೊ ಇದರಿಂದ ಅತಿಯಾದ ಹೆಚ್ಚಿನ ಸಕ್ಕರೆ ಒಂದು ಅಂಶವನ್ನು ದೇಹಕ್ಕೆ ಪೂರೈಸುವುದು ನಿಧಾನ ಆಗುತ್ತೆ. ಇದರಿಂದ ಏನಾಗುತ್ತೆ, ಸಕ್ಕರೆಯ ಅಂಶ ದೇಹದಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ. ಆದ್ದರಿಂದ ಬೆಂಡೆಕಾಯಿಯ ಸೇವನೆ ರಕ್ತದ ಸಕ್ಕರೆಯನ್ನು ನಿಯಂತ್ರಿಸೋದಕ್ಕೆ ಒಂದು ಉತ್ತಮ ಆಯ್ಕೆ ಅಂತಲೇ ಹೇಳಬಹುದು. ಮೂರನೇದು ಬಂದು ಕ್ಯಾನ್ಸರ್ ವಿರುದ್ಧ ಹೋರಾಡುತ್ತೆ. ಹೌದು, ಇತರ ತರಕಾರಿಗಳಿಗೆ ಹೋಲಿಸಿದರೆ ಬೆಂಡೆಕಾಯಿಯಲ್ಲಿ ಹೆಚ್ಚಿನ ಒಂದು ಪ್ರಮಾಣದ ಆ್ಯಂಟಿ ಆಕ್ಸಿಡೆಂಟ್ಗಳಿವೆ. ಇದು ರೋಗ ನಿರೋಧಕಗಳ ಜೀವಕೋಶಗಳಿಗೆ ಯಾವುದೇ ಥರದ ಹಾನಿಯನ್ನು ಕೂಡ ಮಾಡಲ್ಲ. ಅದು ಅದಲ್ಲದೆ ಕ್ಯಾನ್ಸರ್ ಅಪಾಯವನ್ನು ಕೂಡ ಕಡಿಮೆ ಮಾಡುತ್ತೆ. ಹೆಚ್ಚಿನ ಫೈಬರ್ ಅಂಶ ಜೀರ್ಣಾಂಗ ವ್ಯವಸ್ಥೆಯನ್ನು ಉತ್ತಮವಾಗಿ ನಿರ್ವಹಿಸುತ್ತೆ. ಇದರಿಂದ ಕರುಳಿನ ಕ್ಯಾನ್ಸರ್ ಕೂಡ ಬರುವಂಥ ಸಾಧ್ಯತೆ ಕಡಿಮೆ ಇರುತ್ತೆ.
ನಾಲ್ಕನೇದು ಬಂದು ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತೆ. ಹೌದು, ಬೆಂಡೆಕಾಯಿಯಲ್ಲಿ ಹೆಚ್ಚಿನ ಪ್ರಮಾಣದ ವಿಟಮಿನ್ ಸಿ ಇದೆ ಅಂತ ಹೇಳಿದೆ. ಇದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ. ಇದರಿಂದ ಸಾಮಾನ್ಯವಾದಂಥ ಸೋಂಕುಗಳು, ಎಕ್ಸಾಂಪಲ್ ಹೇಳಬೇಕು ಅಂದರೆ ನೆಗಡಿ ಆಗಿರಬಹುದು, ಶೀತ, ಕೆಮ್ಮು ಅಥವಾ ಜ್ವರ, ಈ ಥರ ಒಂದು ಸಾಮಾನ್ಯ ಸೋಂಕುಗಳನ್ನು ತಡೆಯುವಂಥ ಶಕ್ತಿ ಕೂಡ ಬೆಂಡೆಕಾಯಿಯಲ್ಲಿದೆ. ಇದು ದೈನಂದಿನವಾಗಿ ಸೇವಿಸುವುದಕ್ಕೆ ಉತ್ತಮವಾದ ಒಂದು ತರಕಾರಿ ಅಂತಲೇ ಶಿಫಾರಸು ಮಾಡಬಹುದು. ಇದಲ್ಲದೆ ಮತ್ತೊಂದು ಉತ್ತಮವಾದ ಒಂದು ಆರೋಗ್ಯ ಸಹಾಯ ಏನು ಅಂದರೆ ತೂಕ ನಷ್ಟ. ಹೌದು, ಈ ತೂಕ ನಷ್ಟಕ್ಕೆ ಈ ಬೆಂಡೆಕಾಯಿಯಿಂದ ತುಂಬ ಒಂದು ಒಳ್ಳೆಯ ಸಹಾಯನೇ ಆಗುತ್ತೆ. ಏಕೆಂದರೆ ಪ್ರತಿ ಹಂಡ್ರೆಡ್ ಗ್ರಾಮ್ ಬೆಂಡೆಕಾಯಿಯಲ್ಲಿ ಮೂವತ್ತ್ಮೂರು ಕ್ಯಾಲರಿಗಳನ್ನು ಒಳಗೊಂಡಿರ್ತಕ್ಕಂತಹ ಈ ಬೆಂಡೆಕಾಯಿ ತೂಕ ಇಳಿಸ್ಕೊಳ್ಳಿಕ್ಕೆ ತುಂಬಾ ಉತ್ತಮ ಒಂದು ಆಯ್ಕೆಯಾಗಿದೆ. ಇದರಲ್ಲಿರ್ತಕ್ಕಂಥ ಫೈಬರ್ ಅಂಶ ನಮ್ಮನ್ನು ದೀರ್ಘಕಾಲದವರೆಗೆ ಹಸಿವಿನನ್ನು ಸಂಪೂರ್ಣವಾಗಿ ತಡೆಗಟ್ಟುವಂಥ ಒಂದು ಸಾಮರ್ಥ್ಯವನ್ನು ನೀಡುತ್ತೆ. ಇದರಿಂದ ಕ್ಯಾಲರಿಗಳ ಸೇವನೆ ಕಡಿಮೆ ಆಗತ್ತೆ, ಹಾಗೆ ಕ್ಯಾಲರಿಗಳು ಬರ್ನ್ ಆಗಲಿಕ್ಕೆ ಶುರುವಾಗತ್ತೆ. ಆದ್ದರಿಂದ ತೂಕ ನಷ್ಟಕ್ಕೆ ಒಂದು ಉತ್ತಮ ಆಯ್ಕೆ ಅಂತಲೇ ಹೇಳಬಹುದು ಈ ಬೆಂಡೆಕಾಯಿಯನ್ನು. ಇದಲ್ಲದೆ ಗರ್ಭಾವಸ್ಥೆಯಲ್ಲಿ ಒಂದು ಪ್ರಮು ಪ್ರಯೋಜನಕಾರಿ ಕೆಲಸವನ್ನು ಕೂಡ ಈ ಬೆಂಡೆಕಾಯಿ ಮಾಡುತ್ತೆ. ಹೌದು, ಪೋಲೇಟ್ ಅಂತ ಹೇಳಿದೆ ಅಥವಾ ಪೋಲಿಕ್ ಆ್ಯಸಿಡ್ ಅಂತ ಕೂಡ ಹೇಳಿದೆ. ಇದಕ್ಕೋಸ್ಕರ ಡಾಕ್ಟರ್ಗಳು ಟ್ಯಾಬ್ಲೆಟ್ಸ್ಗಳನ್ನು ಕೂಡ ಶಿಫಾರಸ್ ಮಾಡ್ತಾರೆ, ಕೊಡ್ತಾರೆ ಕೂಡ. ಸೊ ನ್ಯಾಚುರಲ್ ಆಗಿಯೇ ಈ ಪೋಲಿಕ್ ಆ್ಯಸಿಡ್ ದೇಹನ ಸೇರತ್ತೆ ಅಂದರೆ ಅದು ಕೇವಲ ಬೆಂಡೆಕಾಯಿಯಿಂದ ಮಾತ್ರ. ಇದರಿಂದ ಏನಾಗತ್ತೆ ಅಂದರೆ ಮಗುವಿನ ಒಂದು ನರವೈಜ್ಞಾನಿಕ ಬೆಳವಣಿಗೆ ಆಗತ್ತೆ. ಅತ್ಯಂತ ಕ ಜಾಸ್ತಿ ಖನಿಜಗಳು ಇದರಲ್ಲಿ ಇರೋದ್ರಿಂದ ಅಗತ್ಯವಿರ್ತಕ್ಕಂತಹ ಬೆಳವಣಿಗೆಗೆ ಬೇಕಾಗಿರುವಂತಹ ಎಲ್ಲ ಪ್ರ ಖನಿಜಗಳನ್ನು ಕೂಡ ಈ ಬೆಂಡೆಕಾಯಿಯು ಮಗುವಿಗೆ ಸಪ್ಲೈ ಮಾಡುತ್ತೆ. ಹಾಗಾಗಿ ಈ ಬೆಂಡೆಕಾಯಿನ ಅತಿ ಹೆಚ್ಚು ನಮ್ಮ ದಿನನಿತ್ಯದ ಸೇವನೆಯಲ್ಲಿ ಉಪಯೋಗಿಸ್ಕೊಂಡ್ರೆ ನಮ್ಮ ದೇಹ ಆರೋಗ್ಯದಿಂದ ಕೂಡಿರತ್ತೆ ಅಂತಲೇ ಹೇಳಬಹುದು. ಇಷ್ಟು ಹೇಳಿ ಈ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಹಾಗೆ ನಿಮಗೆಲ್ರಿಗೂ ಈ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮತ್ತು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಯಾಕಂದರೆ ಮುಂದೆ ಹಾಕ್ತಕ್ಕಂತಹ ವಿಡಿಯೋಗಳು ಕೂಡ ನಿಮಗೆ ರೀಚ್ ಆಗಬೇಕು ಅಂದರೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆದ್ದರಿಂದ ಹಾಗೆ ನನ್ನ ನೋಟಿಫಿಕೇಷನ್ಸ್ಗಳು ಕೂಡ ನಿಮಗೆ ಬೇಗನೆ ಬರುತ್ತೆ ಅಂತ ಹೇಳ್ತಾ ಹೆಲ್ ಬಾಯ್ ಎಲ್ರಿಗೂ, ಟೇಕ್ ಕೇರ್. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.